Hi friends, welcome back to my YouTube channel All in One Ashik. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ನಾನು ಇವತ್ತು ವಿಟ್ಲ ಜಾತ್ರೆಯಲ್ಲಿದ್ದೇನೆ. ಇಪ್ಪತ್ತನೇ ತಾರೀಕು ಇವತ್ತು ವಿಟ್ಲ ಜಾತ್ರೆ. ಕ್ರೌಡ್ ನೋಡಿ, ಒಳ್ಳೆ ಜನ ಉಂಟು, ಒಳ್ಳೆ ರಶ್ ಉಂಟು ವಿಟ್ಲ ಜಾತ್ರೆ, ಜನವಾ ಜನ. ನೋಡುವ ಪಬ್ಲಿಕ್ ರಿಯಾಕ್ಷನ್ ಹೇಗೆ ಸಿಗ್ತದೆ ಅಂತ ನೋಡುವ. ಮಕ್ಕಳ ಮಕ್ಕಳ ಆಟ ಆಡೋದೆಲ್ಲ ಉಂಟು. ಗಣಪತಿ ಇದು, ಗಣಪತಿ ಇದು. ಜನ ಹೇಗೆ ಉಂಟು ನೋಡುವ, ರಿಯಾಕ್ಷನ್ ಹೇಗೆ ಸಿಗ್ತದೆ ನೋಡುವ. ವಿಟ್ಲ ಜಾತ್ರೆ ಭಾರಿ ಜನ ಉಂಟು. ಇನ್ನು ಎರಡು ದಿವಸ ಇರುದು ಜಾತ್ರೆ, ಇಪ್ಪತ್ತೊಂದು ಮತ್ತೆ ಇಪ್ಪತ್ತೆರಡಕ್ಕೆ ಲಾಸ್ಟ್. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಇದರಲ್ಲಿ. ಇಲ್ಲಿ ಒಂದು ಉಂಟು ನೋಡಿ, ಇಲ್ಲಿ ತಿರುಗುದುಂಟು, ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಟಿಕೆಟ್ ಎಷ್ಟುಂಟು ಗೊತ್ತಿಲ್ಲ, ಕಾಪಿರೈಟ್ ಬರ್ತದೆ ಗೊತ್ತಿಲ್ಲ ಯೂಟ್ಯೂಬ್ಗೆ. ಇಲ್ಲಿ ಎಂತ ಉಂಟು ಇನ್ನೊಂದು, ಅದೆಂತ ಗೊತ್ತಿಲ್ಲ. ಜಾತ್ರೆ ಹೇಗೆ ಉಂಟು?
ಚಂದ ಉಂಟು.
ಎಂತ ಎಂತಾದ್ರೂ ತಿಂದಿದ್ರಾ ಜಾತ್ರೆಯಲ್ಲಿ? ಎಂತ ತಿಂದಿದ್ರಾ?
ಇಲ್ಲ.
ರಿಯಾಕ್ಷನ್ ಹೇಗೆ ಸಿಗ ಇಲ್ಲಿ ಅಷ್ಟು ರಿಯಾಕ್ಷನ್ ಮಾಡುದಿಲ್ಲ ಪಬ್ಲಿಕ್. ಓಕೆ, ಹೋಗುವ. ಜಾತ್ರೆ ಹೇಗುಂಟು?
ಓ ಜಾತ್ರೆ ಸೂಪರ್ ಅಣ್ಣ, ಸೂಪರ್.
ಜಾತ್ರೆಯಲ್ಲಿ ಏನಾದ್ರು ತಿಂದ್ರಾ?
ಸೂಪರ್ ಸೂಪರ್ ಸೂಪರ್. ಇಲ್ಲ, ತಿಂದಿದೆ, ಎಲ್ಲ ತಿಂದಿದೆ, ಐಸ್ ಕ್ರೀಮ್ ಎಲ್ಲ ತಿಂದಿದೆ. ಪಾತ್ರೆ ಪಾತ್ರೆ.
ಮಾತಾಡು ಮಾತಾಡು.
ಜಾತ್ರೆ ಬಾರಿ ಸೋಕಾತುಂಡು, ತೊಂದರೆ ಇಜ್ಜಿ, ಬಾರಿ ಖುಷಿ ಆತುಂಡು.
Thank you, thank you. ಹಾ, ಜಾತ್ರೆಯಲ್ಲಿ ಎಂತಾದ್ರು ತಿಂದಿದ್ರಾ?
ತಿನ್ಲಿಲ್ಲ.
ತಿಂದಿದ್ದೇವೆ.
ಹಾ?
ತಿಂದಿದ್ದೇವೆ.
ಜೋರ್ ಮಾತಾಡಿ.
ತಿಂದಿದ್ದೇವೆ.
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 ಎಂತ ತಿಂದ್ರಿ ಜಾತ್ರೆಯಲ್ಲಿ?
ಆಲೂಗಡ್ಡೆದು ಮತ್ತೆ ಜ್ಯೂಸು. ಹಾ, ಆಟಾಡ್ಸ್ಲಿಕ್ಕೆ ಬಂದಿದ್ದ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿದ್ದಾರೆ. ಚರ್ಮುರಿ ತಿಂದಿದ್ದೇವೆ, ಚರ್ಮುರಿ ಚರ್ಮುರಿ.
ಚುಮ್ಮರಿ ಚುಮ್ಮರಿ.
ಚರ್ಮುರಿ ಚರ್ಮುರಿ ಚುಮ್ಮರಿ ಚುಮ್ಮರಿ
ಚುಮ್ಮರಿ ತಿಂದಿದ್ದೇವೆ, ಚರ್ಮುರೆಲ್ಲ ತಿಂದಿದ್ದೇವೆ ನಾವು.
Thank you, thank you. ಚಳಿ ಆಗ್ತದಾ? ಚಳಿ ಆಗ್ತದಾ ಜಾತ್ರೆ?
ಇಲ್ಲ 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 ಇಲ್ಲ.
Super super jolly jolly.
ಹಾ, jolly jolly. Okay, thank you, thank you, thanks. Full crowd ಉಂಟು ಮಕ್ಕಳ ಹತ್ರ. ಏ, ನಮ್ಮ ಪುಣಚದವರಿದ್ದಾರೆ, ಪುಣಚದವರಿದ್ದಾರೆ. ಜಾತ್ರೆ ಹೇಗುಂಟು ವಿಟ್ಲ ಜಾತ್ರೆ? ಕ್ರೌಡ್
ಸೂಪರ್ ಸೂಪರ್. ನಮ್ಮ ಕರಣ್ ಇದ್ದಾರೆ, ಬನ್ನಿ ಮಾತಾಡಿ.
ಜಾತ್ರೆ ಜಾತ್ರೆ ಹೇಗುಂಟು?
ಜಾತ್ರೆ ಸೂಪರ್ ಉಂಟು.
ಸಂತೆ ಸಂತೆ ಸುಮಾರು ಬಂದಿದೆ.
ಸಂತೆ ಈ ಸರ್ತಿ ಕಮ್ಮಿ, ಮೊದ್ಲಿಗಿಂತ ಕಮ್ಮಿ.
Thank you, thank you. Music ಎಲ್ಲ ಜೋರು ಹಾಕಿದ್ದಾರೆ, ಭಾರಿ ದೊಡ್ಡ ಸೌಂಡ್ ಕೇಳೋದಿಲ್ಲ. ಜಾತ್ರೆ ಹೇಗುಂಟು?
ಸೂಪರ್ ಸೂಪರ್ ಇದೆ ಜಾತ್ರೆ. ಹಾ, ಸೂಪರ್, ಖುಷಿ ಆಗ್ತದೆ ಬರ್ಲಿಕ್ಕೆ.
ವಿಟ್ಲ ನಾನು ಸ್ವಲ್ಪ ದೂರ ಆಗ್ತೇನೆ, ಸೌಂಡ್ ಜಾಸ್ತಿ ಬರ್ತಾ ಉಂಟು ಹಾಗೆ. ಮತ್ತೆ ಇಲ್ಲಿ ಒಂದು ಮಕ್ಕಳದ್ದು ಆಟ ಆಡುದು ಉಂಟು ಎಂತ ಇದು ವಿಮಾನದಾಗೆ. ಓಕೆ, ಮುಂದೋಗುವ. ವಿಟ್ಲ ಜಾತ್ರೆ ಹೇಗುಂಟು? ವಿಟ್ಲ ಜಾತ್ರೆ
ನಮ್ಮ ಊರು ಜಾತ್ರೆ ಅಲ್ಲ, ಭಯಂಕರ.
ಎಂತ ಮಾತಾಡಿ.
ಮತ್ತೆ ನಮ್ಮ
ಎಂತ ತಿಂದ್ರಿ ಜಾತ್ರೆಯಲ್ಲಿ? ಎಂತ ತಿಂದ್ರಿ?
ಜಾತ್ರೆ ಚರ್ಮುರಿ, ಐಸ್ ಕ್ರೀಮು, ಮಸಾಲೆ ಪುರಿ, ಗೋಬಿ ಮಂಚೂರಿ ಎಲ್ಲ ತಿಂದಿದ್ದೇವೆ.
ಊರಿನ ಜಾತ್ರೆ ಅಲ್ಲ, ಬರ್ಬೇಕು.
ಆ, ಇನ್ನೇ ಎರಡೇ ದಿವಸ ಇರುದು ಜಾತ್ರೆ, ಇನ್ನೂ ಸಹ ಬರ್ಲಿಕ್ಕೆ ಹೇಳಿ.
ಹಾ, ಹೌದು. ಹೌದು, ಬರುವವರು ಬನ್ನಿ, ಊರಿನ ಜಾತ್ರೆ ಅಲ್ಲ.
ನಾವು ಪುಣಚದವರು, Punacha.
ನಮ್ದು ಪುಣಚ.
Thank you, thank you, thank you for support. Vitla ಜಾತ್ರೆ ಜಾತ್ರೆಯಲ್ಲಿ ಏನಾದ್ರು ತಿಂದ್ರ ವಿಟ್ಲ ಜಾತ್ರೆಯಲ್ಲಿ?
ವಿಟ್ಲ ಜಾತ್ರೆ ಫುಲ್ ಫುಲ್ ಕ್ರೌಡ್ ಎಲ್ಲ ಭಯಂಕರ.
ವಿಟ್ಲ ಜಾತ್ರೆ ಹೇಗುಂಟು? ಕ್ರೌಡ್
ಹಾ, ನಾವು ಧರ್ಮಸ್ಥಳದಿಂದ ಬಂದದ್ದು.
ಕ್ರೌಡ್ ನಾಳೆ ಬನ್ನಿ, ನಾಳೆ ತುಂಬಾ ಕ್ರೌಡ್ ಇದೆ. ಇವತ್ತು ಇವತ್ತಿಗಿಂತ ನಾಳೆ ತುಂಬಾ ಮಂದಿ ಕ್ರೌಡ್ ಇದೆ, ಬನ್ನಿ ನಾಳೆ.
Thank you, thank you. ಇಲ್ಲಿ ವಿಟ್ಲದವರೇ?
ಹಾ, ವಿಟ್ಲದವರೇ.
ನಾನು ಧರ್ಮಸ್ಥಳದವ.
ಹಾ
ನಾವು ಪುಣಚದವರು.
ಹಾ, ಧರ್ಮಸ್ಥಳ ಆ ಕಡೆ ಇವರು ವಿಟ್ಲದವರು.
ಆಲ್ ಇನ್ ಒನ್ Ashik ಅಂತ ಉಂಟು channel, all in one Ashiq, S H I K.
ಹಾ ಸರಿ, okay ಎಲ್ಲ. ಹಾ ಸರಿ, ಓಕೆ ಓಕೆ.
ಓಕೆ, ಓಕೆ ಮಾಡುವ.
Subscribe ಮಾಡಿ.
ಹಾ.
Thank you. ಎಷ್ಟು ಒಂದಕ್ಕೆ? ಒಂದಕ್ಕೆ ಎಷ್ಟು ರೇಟ್?
ಹಂಡ್ರೆಡ್
ಎಷ್ಟು ರೇಟ್?
ಹಂಡ್ರೆಡ್.
ಹಂಡ್ರೆಡ್ ಹಂಡ್ರೆಡ್ ರೂಪಾಯಿ ಉಂಟು ಬಲೂನ್ ಮಕ್ಕಳದ್ದು. Thank ಮತ್ತೆ ಇಲ್ಲಿ ಒಂದುಂಟು ನೋಡುವ, ಮುಂದೆ ಹೋಗುವ. ಮಕ್ಕಳದ್ದು ಇದೆಂತ ಅಂತ ಗೊತ್ತಿಲ್ಲ, ನೋಡ ಕೇಳ್ಬೇಕಷ್ಟೆ. ಮಕ್ಕಳಿಗೆ ಜಾರುಬಂಡಿ ಉಂಟು. ಇಲ್ಲಿ ಇನ್ನೊಂದು ಗೇಮ್ಸ್ ಉಂಟು. ವಿಟ್ಲ ಜಾತ್ರೆ ಹೇಗುಂಟು? ವಿಟ್ಲ ಜಾತ್ರೆಯಲ್ಲಿ ಏನಾದ್ರು ತಗೊಂಡ್ರ? ಮಾತಾಡಿ ಏನಾದ್ರು.
ಏನಿಲ್ಲ, ಇನ್ನು ನಾಳೆ ತಗೊಳ್ಳೋದು, ನಾಳೆ ನಾಳೆ ನಾಳ್ದು.
ಜಾತ್ರೆಯಲ್ಲಿ ಏನಾದ್ರು ತಗೊಂಡ್ರ? ನಾಳೆ ನಾಳೆ thanks.
ಹಾಂ.
ಓಕೆ, ಮಾತಾಡ್ಲಿ ಮಾತಾಡ್ಲಿ. YouTube channel YouTube channel.
Sir, ಬೇಡ ಬೇಡ.
ಜಾತ್ರೆಯಲ್ಲಿ ಏನಾದ್ರು ತಿಂದ್ರ?
ನಾವೆಲ್ಲ ಹೀಗೆ ಎಲ್ಲ ಹೋಗ್ತಾ ಇದ್ದೇವೆ ಎಲ್ಲ ಖುಷಿಯಾಗಿ.
ಹಾಗೆ ಮಾತಾಡಿ. Thanks thanks. ಮತ್ತೆ ಇಲ್ಲಿ ದೊಡ್ಡದುಂಟು. ಓಕೆ, ಈಗ ಇನ್ನು ನಾನು ಮನೆಗೆ ಹೋಗ್ತೇನೆ.